ಎಲ್ರಿಗೂ ನಮಸ್ಕಾರ. ಹೋಟೆಯ ಯಾವುದೇ ಸಮಸ್ಯೆ ಇದ್ರೂ ಕೂಡ, VOMITING ಆಗಿರ್ಬೋದು ಅಥವಾ LOOSE MOTION ಆಗಿರ್ಬೋದು ಅಥವಾ INDIGESTION ಆಗಿರ್ಬೋದು ಅಥವಾ ULCER PAIN ಆಗಿರ್ಬೋದು ಅಥವಾ ಹುಳಿತೆಗೆ ಆಗಿರ್ಬೋದು, ಏನೇ ಇದ್ರೂ ಕೂಡ ಕಡಿಮೆ ಮಾಡುವ ಸಲುವಾಗಿ ನಾವು ಕೇವಲ ಎಳ್ನೀರನ್ನ ನಾವು ತೆಂಗಿನ ನೀರನ್ನ ಮುಂಜಾನೆ ಹಿಡ್ಕೊಂಡು 24 Hours ವರೆಗೂ ಬರೀ ಎಳ್ನೀರನ್ನ ಸೇವಿಸೋದ್ರಿಂದ, ತೆಂಗಿನ ನೀರು ಸೇವಿಸೋದ್ರಿಂದ 24 ಗಂಟೆವರೆಗೂ ಕೇವಲ ತೆಂಗಿನ, ನಿಮ್ಗೆ ಯಾವಾಗ ಹಸುವಾಗುತ್ತೋ ಅಥವಾ ಯಾವಾಗಾದ್ರೂ ಏನಾದ್ರು ಕುಡಿಬೇಕನ್ಸುತ್ತೋ ಅಥವಾ ಯಾವಾಗಾದ್ರೂ ಏನಾದ್ರು ತಿನ್ಬೇಕನ್ಸುತ್ತೋ ಅವಾಗ ಯಾವಾಗೆಲ್ಲ ಕೇವಲ ತೆಂಗಿನ ನೀರು 7ರಿಂದ 10 ತೆಂಗಿನ ನೀರು ಸೇವಿಸೋದ್ರಿಂದ ನಿಮಗೆ VOMITING ಕಡಿಮೆ ಆಗತ್ತೆ ಮತ್ತು LOOSE MOTION ಕಡಿಮೆ ಆಗತ್ತೆ ಮತ್ತು INDIGESTION ಕಡಿಮೆ ಆಗತ್ತೆ ಮತ್ತು ULCER PAIN ಕಡಿಮೆ ಆಗತ್ತೆ ಮತ್ತು ಹುಳಿತೆಗೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಇದಕ್ಕಿಂತ ಮೊದಲು ಹೇಳಿರುವಂತಹ ಎಲ್ಲಾ ಸಮಸ್ಯೆನ ಕಡಿಮೆ ಆಗತ್ತೆ ಕೇವಲ ಎಳೆನೀರಿನಿಂದ. ನಿಮಗೆ ಯಾವಾಗ ಯಾವಾಗ ಕುಡಿಬೇಕನ್ಸುತ್ತೋ, ಯಾವಾಗ ಯಾವಾಗ ಏನಾದ್ರು ತಿನ್ಬೇಕನ್ಸುತ್ತೋ ಅವಾಗ ಯಾವಾಗೆಲ್ಲ ಕೇವಲ ಎಳ್ನೀರನ್ನ ಸೇವಿಸೋದ್ರಿಂದ 100% ನಾ ಇದಕ್ಕಿಂತ ಮೊದಲು ಹೇಳಿದಂತ ಎಲ್ಲಾ ಸಮಸ್ಯೆನ ಮುಕ್ತಿ ಹೊಂದಬಹುದು. ನೀವು ಯಾವುದೇ ಕಾರಣಕ್ಕೂ ಕೂಡ 24 Hours ನೀವು ಊಟ ಮಾಡೋದಾಗ್ಲಿ, ಸ್ನಾಕ್ಸ್ ಮಾಡಿ ತಿನ್ನೋದಾಗ್ಲಿ ಅಥವಾ ಹೊರಗಿನ ಏನೇ ಬೇಕರಿ ಐಟಮ್ ತಿನ್ನೋದಾಗ್ಲಿ ಏನು ಮಾಡಬಾರ್ದು. ಕೇವಲ ಯಾವಾಗ ಯಾವಾಗ ನಿಮ್ಗೆ ಹಸುವಾಗುತ್ತೋ, ಯಾವಾಗ ಭಯ ಅಡಿಕೆ ಆಗುತ್ತೋ ಅವಾಗೆಲ್ಲ ನೀವು ಬರೀ ತೆಂಗಿನ ನೀರು 8ರಿಂದ 10 ನೀವು ತೆಂಗಿನ ನೀರನ್ನ, ಅದಕ್ಕಿಂತ ಹೆಚ್ಚು ಬೇಕಾದ್ರೂ ನೀವು ಸೇವಿಸಬಹುದು. ಆದ್ರೆ ಕೇವಲ ಎಳ್ನೀರ್ ಸೇವಿಸೋದ್ರಿಂದ ಇದಕ್ಕಿಂತ ಮೊದಲು ಹೇಳಿರುವಂತ ಎಲ್ಲಾ ಸಮಸ್ಯೆನ ಮುಕ್ತಿ ಹೊಂದಬಹುದು. ಹಾಗಾಗಿ ಈ ಎಳ್ನೀರಿನ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.